ಹಿರಿಯ ಕವಿ ಶರಣಪ್ಪ ಮೇಟ್ರಿ ವಿರಚಿತ ಮೂರು ಕೃತಿಗಳ ಲೋಕಾರ್ಪಣೆ. ಗಂಗಾವತಿ ನಗರದ ಹಿರಿಯ ಕವಿ ಶರಣಪ್ಪ ಮೇಟ್ರಿ ಅವರು ರಚಿಸಿದ ಮೂರು ಕೃತಿಗಳ ಲೋಕಾರ್ಪಣೆ ಕನ್ನಡ ಜಾಗೃತಿ ಭವನದಲ್ಲಿ ರವಿವಾರದಂದು ಜರುಗಿತು. ಕಾರ್ಯಕ್ರಮದ ಆಯೋಜನೆಯನ್ನ ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ ಗಂಗಾವತಿ ಕೇಂದ್ರ ಕನ್ನಡ ಸಾಹಿತ್ಯ ಪರಿಷತ್ತು ಗಂಗಾವತಿಯವರ ಸಂಯೋಗದೊಂದಿಗೆ ಜರುಗಿತು. ಇದಕ್ಕೂ ಪೂರ್ವದಲ್ಲಿ ತಾಯಿ ಭುವನೇಶ್ವರಿ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಲಾಯಿತು. ಸಮಾರಂಭದ ಅಧ್ಯಕ್ಷತೆಯನ್ನ ಡಾಕ್ಟರ್ ಎಚ್ ಎಂ ಚಂದ್ರಶೇಖರ್ ಶಾಸ್ತ್ರಿ ಹಾಗೂ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಎನ್ ಜಡಿಯಪ್ಪ ಮೇಟ್ರಿ ಸೇರಿದಂತೆ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡ ನಗರಸಭೆಯ ಮಾಜಿ ಸದಸ್ಯ ಎಫ್ ರಾಘವೇಂದ್ರ, ಎಸ್ಪಿ ಪಾಟೀಲ್, ಗುಂಡೂರು ಅಶೋಕ್ ರಾಯ್ಕರ್ ಹಾಗೂ ಸಾಹಿತ್ಯ ಪರಿಷತ್ತಿನ ಬಳ್ಳಾರಿ ವಿಭಾಗದ ಸಂಯೋಜಕ ಶ್ರೀಧರ್ ಮೂರು ಕೃತಿಗಳ ಲೋಕಾರ್ಪಣೆ ನೆರವೇರಿಸಿದರು. ಲೋಕಾರ್ಪಣೆಗೊಂಡ ಕೃತಿಗಳಾದ ಚದುರ ಪದಗಳು, ಪವನ್ ಕುಮಾರ್ ಗುಂಡು ಮಧುರ ಶಾಯರಿಗಳು ಕುರಿತು ಬನ್ನಿಕೊಪ್ಪ ರಮೇಶ್, ರನ್ನ ಗನ್ನಡಿ ಕೃತಿಗಳ ಕುರಿತು ಡಿ ಬಸವರಾಜ್ ಉಪನ್ಯಾಸಕರು ಮಾತನಾಡಿದರು.
ಕೃತಿಯಲ್ಲಿ ನಮ್ಮ ಜಿಲ್ಲೆಯ ಮಟ್ಟಿಗೆ ನಾನು ಹೇಳೋದಾದ್ರೆ, ಈ ಚತುರ್ಪದಗಳನ್ನ ಕೆಲವರು ಮಾತ್ರ ಬರೀತಿದ್ದಾರೆ. ಯಾಕೆ ಬರೀತಾರೆ, ಕಡಿಮೆ ಜನ ಯಾಕೆ ಬರೀತಾರೆ ಅಂದ್ರೆ, ಮುಕ್ತ ಛಂದವನ್ನ ಕವಿತೆಯನ್ನು ಹೆಂಗ್ ಬೇಕಂಗ್ ಬರೀಬಹುದು. ಈ ಛಂದಸ್ಸಿಗೆ ಅನುಗುಣವಾಗಿ ಬರೆಯುವಂಥದ್ದಕ್ಕೆ ಛಂದಸ್ಸಿನ ಜ್ಞಾನ, ಬೇಸಿಕ್ ನಾಲೆಜ್ ಅಷ್ಟೇ ಅಲ್ಲದೆ ಆ ಪದಗಳನ್ನ ಎಲ್ಲಿ ಬರೀ ಹೇಗೆ ಹಾಕ್ಬೇಕು ಅನ್ನೋದು ಬೇಕು. ಇತ್ತೀಚೆಗೆ ಗಜಲ್ ಕವಿಗಳು ಸಾಕಷ್ಟು ಜನ ಹುಟ್ಕೊಂಡಿದ್ದಾರೆ. ಗಜಲ್ ಕೂಡ ಫಾರ್ಮೆಟ್ನಲ್ಲಿ ಸಾಕಷ್ಟು ಚರ್ಚೆಗಳಿವೆ. ರದೀಫು ಇವೆಲ್ಲ ಬೇರೆ ಬೇರೆ ರೀತಿಯಿಂದ ಬಳಸ್ತಾ ಇದ್ದಾರೆ, ಕೆಲವರು ಬಳಸ್ತಾ ಇಲ್ಲ. ಮೂಲ ಗಜಲ್ ಸ್ವರೂಪ ಕಳ್ಕೊಂಡಿದೆ ಅನ್ನುವಂಥದ್ದು ಮೊದಲಿಂದ ಗಜಲ್ ಬರ್ಕೊಂಡ್ ಬಂದಿರೋದು ತಕರಾರು. ನಮ್ಮ ಸಾಲಿ ಅಂತ ಗೆಳೆಯರು ಈ ಇತ್ತೀಚೆಗೆ ಗಜಲನ್ನ ಬೀಡು ಬೀಸಾಗಿ ಬರೀತಾರಲ್ಲ, ಅವ್ರ ಬಗ್ಗೆ ಅವನು ಅಬ್ಜೆಕ್ಷನ್ ಮಾಡ್ತಾನೆ. ಅಂದ್ರೆ ಬರೀಬಾರ್ದು ಅಂತಲ್ಲ, ಕರೆಕ್ಟಾಗಿ ಗಜಲ್ ಅಂತ ಕರಿತೀವಲ್ಲ ಅದಕ್ಕೆ ಫಾರ್ಮೆಟ್. ಈ ಚೌಪದಿಗಳು ಹಾಗೆ. ಆ ಚೌಪದಿಗಳನ್ನ ನಮ್ಮಲ್ಲಿ ಮೊದಲಿಗೆ ಬರೀತೆ ಬರಲಿ ಪ್ರಾರಂಭ ಮಾಡಿದವರು ರಾಘವೇಂದ್ರ ದಂಡಿ. ನಮ್ಮ ಕೊಪ್ಪಳ ಜಿಲ್ಲೆ ಮಟ್ಟಿಗೆ ರಾಘವೇಂದ್ರ ದಂಡಿ ಚೌಪದಿಗಳನ್ನು ಬರೆದ್ರು ಸ್ಟಾರ್ಟಿಂಗ್ ಅಲ್ಲಿ. ಆದ್ರೆ ಆಮೇಲೆ ಇಷ್ಟು ಎರಡ್ನೂರ ಎಂಬತ್ತೆರಡು ಚೌಪದಿಗಳನ್ನ ನಮ್ಮ ಮೆಟ್ರಿ ಸರ್ ಬರ್ತಾರೆ. ಮೆಟ್ರಿ ಸರ್ಗಿರೋ ಒಂದು ಸವಲತ್ತು ಏನಂದ್ರೆ, ಅವ್ರು ಪುರಾಣ ಬರೀತಾರೆ, ಕವಿತೆ ಬರೀತಾರೆ, ಆಧುನಿಕ ವಚನಗಳನ್ನು ಬರೀತಾರೆ, ಚುಟುಕುಗಳನ್ನು ಬರೀತಾರೆ ಮತ್ತು ಸುಭಾಷಿತಗಳ ನಾಲೆಜ್ ಇದೆ. ಸುಭಾಷಿತಗಳನ್ನು ಕನ್ನಡದಲ್ಲಿ ಬರೆದಿದ್ದಾರೆ. ಶಾಯರಿಗಳನ್ನು ನೀವು ಯಾವ ಕಾವ್ಯ ಪ್ರಕಾರವನ್ನು ನೋಡ್ತಿರೋ ಎಲ್ಲ ಕಾವ್ಯ ಪ್ರಕಾರಗಳಲ್ಲಿ ಕೈಯಾಡಿಸಿದ್ದಾರೆ. ಹಾಡು ಮುಟ್ಟದ ಸೊಪ್ಪಿಲ್ಲ, ಮೆಟ್ರಿ ಸರ್ ಬರೆಯದ ಕಾವ್ಯ ಪ್ರಕಾರವೇ ಇಲ್ಲ.
ನಾನು ಅದಕ್ಕೆ ಅವ್ರಿಗೆ ಯಾವಾಗ ಹೇಳ್ತಿರ್ತೀನಿ, ಸರ್ ನೀವು ನಮ್ಮ ನಮ್ಮ ಊರಿನ ವರಕವಿಗಳು. ವರಕವಿಗಳು ವರಕವಿಗಳಂದ್ರೆ ಎರಡು ಅರ್ಥದಲ್ಲಿ ಕಾವ್ಯ ಅವರಿಗೆ ವರವಾಗಿ ಬಂದಿದೆ, ಅವರು ನಮಗೆ ನಮಗೆ ವರವಾಗಿದ್ದಾರೆ. ನಮ್ಮ ಕಾವ್ಯ ಲೋಕಕ್ಕೆ, ಸಹೃದಯ ಲೋಕಕ್ಕೆ ಅವರು ವರವಾಗಿದ್ದಾರೆ. ಏಕೆಂದರೆ ಈ ವರಕವಿ ಅನ್ನುವಂಥ ಪದ ಎಲ್ಲರಿಗೂ ಬಳಸೋಕ್ಕಾಗಲ್ಲ, ಬೇಂದ್ರೆ ಅವರಿಗೆ ಮಾತ್ರ ಬಳಸ.
ಹೊಸ ಬದುಕನ್ನು ಕಲಿಸ್ಕೊಡ್ತವೆ. ಅಂಥದ್ದೊಂದು ದೊಡ್ಡ ಕೆಲಸವನ್ನ ನನ್ನಂಥ ಸಾಮಾನ್ಯ ಹುಡುಗನಿಗೆ ಕೊಟ್ಟಿರೋದು ಭಾಳ ಕಷ್ಟ ಆಗುತ್ತೆ ಸರ್. ಅದರಲ್ಲಿ ಬೇರೆ ವಿದ್ವಾಂಸರು ಇರ್ತಾರೆ, ಎದುರುಗಡೆ ಅನುಭವ ಇದ್ದಂಥವ್ರು ಇರ್ತಾರೆ. ಅನುಭವ ಇದ್ದಂಥವರ ಎದುರುಗಡೆ ಅನುಭವದ ಮಾತುಗಳನ್ನು ಅನುಭವ ಇಲ್ಲದ ವ್ಯಕ್ತಿ ಹೇಳೋದು ಬಹಳ ಕಷ್ಟ ಆಗುತ್ತೆ ಸರ್ ಅಂದೆ. ಇಲ್ಲ ಸರ್, ನೀವು ಅನಿವಾರ್ಯ ಇದೆ ಅಂತ ಹೇಳಿದರು. ತಿಳಿದ ಮಟ್ಟಿಗೆ ನಾನು ಈ ಪುಸ್ತಕದ ಮೇಲೆ ಮಾತನಾಡೋದಕ್ಕೆ ಮನಸ್ಸು ಮಾಡ್ದ ಮನಸ್ಸು ಮಾಡ್ತೇನೆ. ಅದರಲ್ಲಿ ಎಷ್ಟು ತಪ್ಪಿದೆಯೋ ಎಷ್ಟು ಸರಿ ಇದೆಯೋ ನಾನು ಆರಂಭಕ್ಕೇನೆ ಲೇಖಕರಲ್ಲಿ ಸೇರಿರೋರಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ಅನುಭವಕ್ಕೆ ದಕ್ಕಿದ ವಿಷಯಗಳನ್ನು ಮಾತ್ರ ಹೇಳಬಲ್ಲೆ. ಪುಸ್ತಕವನ್ನು ತೆರೆದ ತಕ್ಷಣ ನಮಗೆ ಓದಿದ ಕೆಲವು ಸಾಲುಗಳಲ್ಲಿ ಅರ್ಥ ಆಗೋದು ಕನ್ನಡಕ್ಕೆ ಇದು ಹೊಸ ಮಾದರಿ ಏನೂ ಅಲ್ಲ, ಆದರೆ ಹೊಸ ರೂಪದ್ದಷ್ಟೆ. ಈಗಾಗಲೇ ಪುಲಿಗೆರೆ ಸೋಮನಾಥ ಸೋಮೇಶ್ವರ ಶತಕವನ್ನು ನಮಗೆ ಕಟ್ಟಿಕೊಟ್ಟಿದ್ದಾರೆ. ಜೊತೆಗೆ ಸರ್ವಜ್ಞ ವಚನಗಳ ಮೂಲಕ ನಮಗೆ ನೀತಿಯನ್ನು ಬೋಧಿಸಿದ್ದಾರೆ. ಡಿ ವಿ ಜಿ ಅವರು ಮಂಕುತಿಮ್ಮನ ಕಗ್ಗ ಅನ್ನೋದ್ರ ಮೂಲಕ ಪರಿಚಯಿಸಿದ್ದಾರೆ. ಸ್ವತಃ ಕವಿಗಳು ಎಮ್ಮೆ ತಿಮ್ಮನ ಕಗ್ಗ ಅನ್ನೋದ್ರ ಮೂಲಕ ಪರಿಚಯಿಸಿದ್ದಾರೆ.
ಎಮ್ಮೆ ತಮ್ಮ ಅಂತ ಎಮ್ಮೆ.
ಎಮ್ಮೆ ತಮ್ಮನ ಕಗ್ಗ ಆತಂಕ ಇದೆ ಸರ್. ಇದು ಹೊಸ ರೂಪ ಅಷ್ಟೇ. ಒಂದು ಕಾವ್ಯದ ಕೊಂಡಿಗೆ ಹೊಸ ರೂಪವನ್ನ ಕವಿಗಳು ಇಲ್ಲಿ ನೀಡಿದ್ದಾರೆ. ನೂರ ತೊಂಬತ್ತೆರಡು ಸ್ವಂತ ಸುಭಾಷಿತಗಳಿದೆ, ಎರಡುನೂರ ಐವತ್ತೈದು ಅನುವಾದದ ಸುಭಾಷಿತಗಳಿದೆ. ಇದು ಒಟ್ಟು ಕೃತಿ ಅವರ ಅನುಭವಕ್ಕೆ ಮತ್ತು ಅವರ ಅಧ್ಯಯನಕ್ಕೆ ದಕ್ಕಿದ ಅಮೃತ. ಅದನ್ನ ನಾವು ಅಧ್ಯಯನ ಮಾಡಬೇಕಾದಾಗ ಒಂದು ಒಂದು ಮಾತು ಹಿರಿಯರು ನಮ್ಗೆ ಹೇಳ್ತಾ ಇರ್ತಾರೆ. ಹೇಳೋ ಮಾತು ನಮಗೆ ಸೇರಿಕೆ ಬರಲ್ಲ. ನನ್ನಂಥ ಸಾಮಾನ್ಯ ಹುಡುಗನಿಗೆ ಹಿರಿಯರು ಏನಾರು ಒಂದು ಮಾತು ಹೇಳ್ಬಿಟ್ರೆ ಸೇರಿಕೆ ಬರಲ್ಲ. ಆದರೆ ಹೇಳುವ ವಿಧಾನ ನಮಗೆ ಸೇರಿಕೆ ಬರುತ್ತೆ. ಒಬ್ಬ ವ್ಯಕ್ತಿ ಒಂದು ತಿಳಿಯಾದ ಮಾತನ್ನ ಅಥವಾ ಒಂದು ಬುದ್ಧಿ ಮಾತನ್ನ ಒಬ್ಬನಿಗೆ ಹೇಳ್ತಾನಂದಾಗ ಅದನ್ನು ಕೇಳಿಸಿಕೊಳ್ಳುವನು ಅದನ್ನು ಇಷ್ಟಪಡಬೇಕು. ಆದ್ರೆ ಹೇಳೋದಕ್ಕೆ ಒಂದು ಮಾದರಿ ಇದೆ. ಆ ಥರ ಇಷ್ಟಪಡೋದಕ್ಕೆ ಒಂದು ಒಂದು ಮಾದರಿ ಇದೆ ಹೇಳೋದಕ್ಕೆ. ಆ ಥರದ ಒಂದು ಮಾದರಿಯನ್ನ ಇಲ್ಲಿ ಕವಿಗಳು ಅನುಸರಿಸಿದ್ದಾರೆ. ಬರೀ ಸುಭಾಷಿತ ಅಂತ ಹೇಳಿದ ತಕ್ಷಣ ಇದರಲ್ಲಿ ಬರೀ ಏನೋ ನಾವೀಗಾಗಲೇ ಪ್ರೈಮರಿ ಸ್ಕೂಲಿಂದ ಓದ್ಕೊಂಡು ಬಂದು ನಾಣ್ಣುಡಿ, ಅದ್ರ ಜೊತೆ ಜೊತೆಗೆ ಒಂದು ಕಾವ್ಯಾತ್ಮಕವಾದ ಶಕ್ತಿ ಇದೆ. ಸುಭಾಷಿತಗಳಲ್ಲಿ ಒಂದು ಕಾವ್ಯದ ಶಕ್ತಿಯನ್ನ ಅಡಗಿಸಿಕೊಂಡಿದ್ದಾರೆ.
ತುಂಟತನದ ಮೂಲಕ ಸೀರಿಯಸ್ ಆಗಿರುವಂಥ ಒಂದು ವಿಷಯವನ್ನು ಹೇಳ್ತಾರೆ. ನನಗೆ ಇಷ್ಟೊತ್ತು ಕೇಳಿದ ಮೇಲೆ ಅನ್ನಿಸ್ತು, ಅದು ಕೊನೆ ಕ್ಷಣದವರೆಗೂ ಕವಿಯ ಜೊತೆಗೆ ಆ ತುಂಟತನ ಮೊದಲಿನಿಂದಲೂ ಉಳ್ಕೊಂಡು ಬಂದಿದೆ, ಅದು ಕೊನೆವರೆಗೂ ಉಳಿಯುತ್ತೆ ಅಂತ. ಸುಭಾಷಿತಗಳಲ್ಲಿ ತುಂಟತನದ ಮೂಲಕ ಹೇಳೋಕೆ ಸಾಧ್ಯ ಇದೆಯಾ? ಅದು ಇಂಥವ್ರಿಗೆ ಮಾತ್ರ ಆ ಥರದೊಂದು ಶಕ್ತಿ ದಕ್ಕಿದೆ ಅಂತ ಭಾವಿಸ್ತೇನೆ. ನಾವು ಒಳ್ಳೆಯದನ್ನು ತುಂಬ ಸೀರಿಯಸ್ ಆಗಿ ಹೇಳ್ತೀವಿ, ಬೈದು ಹೇಳ್ತೀವಿ, ನಕ್ಕಂತಾನೆ ಚಾಟಿಯೇಟು ಬೀಸುವಂಥ ಕವಿಯ ಸೊಗಡು ಇಲ್ಲಿ ದರ್ಶನ ಆಗುತ್ತೆ.